thank <laughs> you ಹಾವೇರಿ ಜಿಲ್ಲೆ ಎಂದರೆ ಒಂದು ಹೆಮ್ಮೆ ಎಂದು ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಸದಾನಂದ ಶಿವಯೋಗಾಶ್ರಮ ಮೂಲೆಗದ್ದೆ ಪೂಜ್ಯರು ಹೇಳಿದರು ಅವರು ಹಾವೇರಿ ಜಿಲ್ಲೆಯ ದೇವಗಿರಿ ಗ್ರಾಮದ ನಡೆದ ಗಾನಗಂಧರ್ವ ಕಲಾ ಟ್ರಸ್ಟ್ ಗದಗ್ ಹಾಗೂ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಸಂಗೀತ ಪಾಠಶಾಲೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರುಗಳ ಸಹಯೋಗದಲ್ಲಿ ನಡೆದ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಒಂದು ನೂರ ಹನ್ನೊಂದನೇ ಜಯಂತಿ ಉತ್ಸವದ ಧರ್ಮಸಭೆಯ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮಾಜಿ ಶಾಸಕ ಶಿವರಾಜ್ ಸಜ್ಜನರ್ ಅವರು ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರ ಜನ್ಮಸ್ಥಳವಾದ ದೇವಗಿರಿ ಗ್ರಾಮದಲ್ಲಿ ಸಂಭ್ರಮದಿಂದ ಬೆಳಗ್ಗೆಯಿಂದಲೇ ಪುಟ್ಟರಾಜರ ಭಾವಚಿತ್ರ ಮೆರವಣಿಗೆ ಮಧ್ಯಾಹ್ನ ಸಾಮೂಹಿಕ ವಿವಾಹ ಸಂಜೆ ಪುಟ್ಟರಾಜರ ಭಾವಚಿತ್ರ ಚಿತ್ರವನ್ನು ಇಟ್ಟು ತೊಟ್ಟಿಲು ತೂಗುವುದು ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು ಕಾರ್ಯಕ್ರಮದಲ್ಲಿ ಇನ್ನೂರು ಪೂಜ್ಯರಾದ ಗುರುಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗುರು ನಂಜನೇಶ್ವರ ಮಠ ಕೂಡಲ ಡಾಕ್ಟರ್ ವೀರೇಶ್ವರ ಶರಣರು ಬೃಹನ್ಮಠ ಮುಂಡ್ರಿಗಿ ವೇದಮೂರ್ತಿ ಕುಮಾರಸ್ವಾಮಿ ಗುಡ್ಡದ ಮಠ ಸೇರಿದಂತೆ ಹಲವು ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ಚಂದ್ರಶೇಖರ್ ಸೋಮಣ್ಣನವರ್ ಜಿಲ್ಲೆ ಅಂತಂದ್ರೆ ಒಂದು ಹೆಮ್ಮೆ ಹಾವೇರಿ ಜಿಲ್ಲೆ ಆನಗಲ ಕುಮಾರ ಯೋಗಿಗಳು ಕನಕದಾಸರು ಪುರಂದರದಾಸರು ಪುಟ್ಟರಾಜ ಕವಿ ಗವಾಯಿಗಳವರು ಹಾವೇರಿ ಮಹಾಶಿವ ಯೋಗಿಗಳು ಶಿವಲಿಂಗ ಯೋಗಿಗಳವರು ಶಾಂತವೀದ ಪಟ್ಟಾಧ್ಯಕ್ಷರು ಗುರುನಂದೇಶ್ವರರು ಎಷ್ಟು ಮಹಾತ್ಮರಿದ್ದಾರೆ ಹಾವೇರಿ ಜಿಲ್ಲೆ ಅನ್ನೋದು ಒಂದು ಹೆಮ್ಮೆ ಪಡಬೇಕಾಗಿರುವಂತದ್ದು ಹಾಗಾಗಿ ಈ ಪುಣ್ಯಭೂಮಿಯೊಳಗ ನಾನು ಇಷ್ಟೇ ಹೇಳೋದು ದೇವಿಗೆರಿಗೆ ಬಂದ ಮೇಲೆ ನಾನು ಅಜ್ಜವರಿಗೆ ಹೇಳ್ತಾ ಇದ್ದೆ ದೇವಿಗೇರಿಗೆ ಬಂದು ಬಿಟ್ಟು ಈ ಊರಿನೊಳಗ ಭಸ್ಮ ಹಚ್ಕೊಳ್ಳೋದಲ್ಲ ಈ ನೆಲದ ಮಣ್ಣನ್ನು ಹಚ್ಕೊಂಡ್ಬಿಟ್ಟನ್ನು ಪುಣ್ಯ ಬಂದು ಅಂತಹ ಪುಣ್ಯಕ್ಷೇತ್ರ ನೀ ನು ಪಾದವನಿಟ್ಟ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀಗಳು ಕೃಪೆಯಾಗುವಂತ ಮೈಲಾರದ ಬಸವ ಮಹಿಳಾರ ಬಸವಲಿಂಗ ಶರಣರು ಏನ್ ಹೇಳ್ತಾರಲ್ಲ ಆ ಸಂಸ್ಕೃತಿ ಆ ವಚನಶಾಸ್ತ್ರ ಎಲ್ಲಿಗೆ ಮುಟ್ಟುತ್ತೆ ಅಂದ್ರೆ ಅದು ದೇವಗಿರಿಗೆ ಮುಟ್ಟುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಹೆಮ್ಮೆ ಪಟ್ಟುಕೊಳ್ಬೇಕಾಗಿರುವಂಥದ್ದು ಒಂದು ಮಾತನ್ನ ಬಸವ ಪುರಾಣ ಅಂತಂದ್ರೆ ಜಯಂತೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ದೇವಗಿರಿ ಹಾಗೂ ಸುತ್ತಮುತ್ತಲ ಗ್ರಾಮಗಳು ಎಲ್ಲರೂ ಸೇರಿ ಸಾರ್ವಜನಿಕರು ಸೇರಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ ಪುಟರಾಜ್ ಕವಿ ಗಬಾಯ್ ಈ ಜಗತ್ತು ಕಂಡಂತ ಅತ್ಯಂತ ಶ್ರೇಷ್ಠ ಗಾನ ಯೋಗಿ ಸಂಗೀತಗಾರರಾಗಿ ಈ ಜಗತ್ತನ್ನ ಅಜರಾಮರವಾಗಿ ಸಂಗೀತ ಕ್ಷೇತ್ರದಲ್ಲಿ ಉಳಿಸಿದಂತಹ ಒಬ್ಬ ಮಹಿಳೆಯರು ಪಂಡಿತ್ ಪುಟ್ಟರಾಜ್ ಕವಿ ಗಬಾಯ್ ಅಂತ ನಾವು ಹೇಳ್ತೇವೆ ಎಂಟನೆಯ ಜಗತ್ತಿನ ಅದ್ಭುತ ಅಂತ ಹೇಳಿದ್ರು ತಪ್ಪಾಗಿಲ್ಲ ಜಗತ್ತಿನಲ್ಲಿ ಏಳು ಅದ್ಭುತಗಳಿದಾವೆ ಇದು ಎಂಟನೇ ಅದ್ಭುತ ಪಂಡಿತ್ ಪುಟ್ರಾಜ್ ಕವಿ ಗವಾಯ್ಳವರು ಅಂತ ಹೇಳಿದ್ರೆ ನಾವು ಕಡಿಮೆ ಏನ್ ಹೇಳಿದ್ರು ಅವ್ರ ಬಗ್ಗೆ ಎತ್ತಿ ಹೇಳಿದ್ರು ಕೂಡ ಕಡಿಮೆ ಅಂತ ನನ್ನ ಭಾವನೆ ಅಂದ ಅನಾಥ ಮಕ್ಕಳ ಪಾಲಿಗೆ ಸಂಗೀತದ ರಸದೂತನವನ್ನು ನೀಡಿ ಅವರ ಬಾಳಿಗೆ ನಂದಾಧಿಕವಾದಂತ ಪುಟರಾಜ್ ಕವಿ ಗವಾಯಳವರು ನಮ್ಮ ಊರಿನಲ್ಲಿ ಹುಟ್ಟಿರುವಂತದ್ದು ನಮ್ಮೆಲ್ಲರ ಪುಣ್ಯ ಇವತ್ತು ದೇವಗಿರಿ ಗ್ರಾಮ ಕೇವಲ ಹಾವೇರಿ ಜಿಲ್ಲೆಗೆ ಅಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾದಂತಹ ಗ್ರಾಮ ಇವತ್ತು ದೇವಗಿರಿ ಗ್ರಾಮದಲ್ಲಿ ಪಂಡಿತ್ ಪುಟ್ರಾಜ್ ಗವಿ ಗಬಾಯಿಗಳವರ ನಡೆದಾಡದ ಈ ಭೂಮಿ ಪುಣ್ಯ ಭೂಮಿ ಪವಿತ್ರ ನಾಡು ಇವತ್ತು ದೇವಗಿರಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳವಣಿಗೆ ಆಗಿದೆ ಜಿಲ್ಲಾಧಿಕಾರಿಗಳ ಕಚೇರಿ ಇಲ್ಲೇ ಇದೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲೇ ಇದೆ ಮೆಡಿಕಲ್ ಕಾಲೇಜ್ ಇಲ್ಲೇ ಇದೆ ಅವರ ಪುಣ್ಯದಿಂದ ದೇವಗಿರಿ ಗ್ರಾಮ ಇವತ್ತು ಎಲ್ಲವನ್ನು ಹೊಂದಿರುವಂತ ದೊಡ್ಡ ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಇವತ್ತು ದೇವಗಿರಿಯ ಭೂಮಿಗಳ ಬೆಲೆ ನಿಮ್ಗೆ ಯಾರಿಗೂ ಕೂಡ ಕೈಗೆ ಎಟಕ್ತಾ ಇಲ್ಲ ಎರಡು ಕೋಟಿ ಎರಡೂವರೆ ಕೋಟಿ ಮೂರು ಕೋಟಿ ಒಂದು ಕಾಲದಲ್ಲಿ ಈ ಭಾಗದ ಜಮೀನುಗಳು ಈ ಸಾವಿ ನವಣಿ ಹಾಕಿ ಬೆಳಿತಾ ಇದ್ರು ಯಾರ ಪಾಲು ಹಂಚಿಕೋಬೇಕು ಅಂತಂದ್ರೆ ಕೊಡ್ರಿ ಈ ಕಲ್ಲು ಭೂಮಿನ ಅಂತ ಹೇಳ್ತಿದ್ರು ಆದ್ರೆ ಇವತ್ತು ಈ ಭೂಮಿ ಪುಟ್ಟರಾಜ್ ಕವಿ ಗವಾಯ್ ಅವರ ನಡೆದಾಡಿದಂತ ಈ ನಾಡು ಪುಣ್ಯ ಭೂಮಿಯಾಗಿ ಪವಿತ್ರ ಭೂಮಿಯಾಗಿ ಪರಿವರ್ತನೆ ಆಗಿದೆ ದೊಡ್ಡ ಬೆಲೆ ಈ ಭಾಗದ ಭೂಮಿಗೆ ಬಂದಿರುವಂತದ್ದು ಅದಕ್ಕೆ ಕಾರಣ ಪಂಡಿತ್ ಪುಟ್ಟರಾಜ್ ಕವಿ ಗವಾಯ್ ಅವರ ನಡೆದಾಡದಂತ ನಾಡು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಪುಣ್ಯ ಪುರುಷನ ಒಂದು ಜಯಂತಿಯನ್ನು ಪ್ರತಿ ವರ್ಷ ನಾವು ದೇವಗಿರಿ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ ಅನೇಕ ಕಲಾವಿದರಿಗೆ ಯಾರು ಶ್ರೇಷ್ಠ ಕಲಾವಿದರಿರ್ತಾರೆ ಅವರಿಗೆ ಪುರಸ್ಕಾರವನ್ನು ಮತ್ತು ಅನೇಕ ನಮ್ಮ ಸ್ಥಳೀಯವಾದಂತಹ ಕಲಾವಿದರಿಗೂ ಕೂಡ ಇಲ್ಲಿ ಅವಕಾಶವನ್ನ ಮಾಡಿಕೊಡೋದ್ರ ಮುಖಾಂತರ ಅವರನ್ನು ಕೂಡ ನಾವು ಸಂಗೀತಗಾರರನ್ನಾಗಿ ಮತ್ತು ಅನೇಕ ಇಲ್ಲಿ ಅನೇಕ ಕಾರ್ಯಕ್ರಮ ಕೂಡ ನಡೆದು ಭರತನಾಟ್ಯ ಹಾಗೂ ಹಾಡುಗಳು ಇಂತ ಅನೇಕ Terima kasih telah menonton!